Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಗೃಹಲಕ್ಷ್ಮಿ ಯೋಜನೆಯ ಮತ್ತೊಂದು ಹೊಸ ಅಪ್ಡೇಟ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳು ಇದ್ದೀರಾ, ಸೊ ಮಿಸ್ ಮಾಡ್ದಲೇ ಕೊನೆವರೆಗೂ ಕೂಡ ಈ ಒಂದು ವಿಡಿಯೋನ ವಾಚ್ ಮಾಡಿ. ಯಾಕೆ ಅಂತ ಅಂದರೆ 10ನೇ ಕಂತಿನ ಗೃಹಲಕ್ಷ್ಮಿ ಹಣದ ಜೊತೆಗೆ ಒಂದು 3 ಬದಲಾವಣೆಗಳನ್ನು ಮಾಡಿದ್ದಾರೆ. ಸೊ ಎಲ್ರಿಗೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಮಾಹಿತಿ ಅಂತಲೇ ಹೇಳ್ಬೋದು. ಹಾಗಾಗಿ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಜೊತೆಗೆ ಆದಷ್ಟು ಈ ಒಂದು ಮಾಹಿತಿಯನ್ನು ಗೃಹಲಕ್ಷ್ಮಿ ಯೋಜನೆಯ ಪ್ರತಿಯೊಬ್ಬ ಫಲಾನುಭವಿಗಳಿಗೂ ಕೂಡ ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂಥ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಫ್ರೆಂಡ್ಸ್, ನೀವೇನಾದರೂ ಒಂದು ವೇಳೆ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ದರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಫ್ರೆಂಡ್ಸ್, ಮೊದಲನೇದಾಗಿ ಹೇಳೋದಾದರೆ ಇವಾಗ ರೇಷನ್ ಕಾರ್ಡ್ಗೆ ಅಪ್ಲೈಯನ್ನು ಮಾಡಿಸ್ಕೊಳ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಸ್ವಲ್ಪ ಕ್ಲಿಯರ್ ಮಾಡಿಬಿಡ್ತೀನಿ. ಯಾರಾದರೂ ಹೊಸದಾಗಿ ನೀವು ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಬೇಕು ಅಂತ ಇರೋರಿಗೆ ಹೇಳ್ತಿರೋವಂಥದ್ದು, ನೀವು ಒಂದು ವೇಳೆ ಹೊಸ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಿದ್ರೆ ನಿಮಗೆ ಯಾವುದೇ ಕಾರಣಕ್ಕೂ ಕೂಡ ರೇಷನ್ ಆಗಿರ್ಬೋದು ಅಥವಾ ಗೃಹಲಕ್ಷ್ಮಿ ಯೋಜನೆಯ ಹಣ ಆಗಿರ್ಬೋದು ಸಿಗೋದಿಲ್ಲ. ಹಾಗಿದ್ರೆ ಏನಕ್ಕೆ ಈ ಒಂದು ರೇಷನ್ ಕಾರ್ಡ್ ಅಪ್ಲೈನ ಮಾಡಿಸ್ಕೊಳ್ತಿದ್ದಾರೆ ಅಂತ ನೀವು ಕೇಳ್ಬೋದು. ನಿಮಗೇನಾದರೂ ಹಾಸ್ಪಿಟಲಲ್ಲಿ ಒಂದು ಫ್ರೀಯಾಗಿ ಏನು ಟ್ರೀಟ್ಮೆಂಟನ್ನು ಕೊಡ್ತಾರೆ, ಸೊ ಹಾಸ್ಪಿಟಾಲಿಟಿಗೆ ಏನು ಯೂಸ್ ಮಾಡ್ಕೊಳ್ತೀವಿ ನಾವು ರೇಷನ್ ಕಾರ್ಡನ್ನು ಕನ್ಸೆಷನ್ ಮಾಡಿಸ್ಕೊಳ್ಳೋದಕ್ಕೋಸ್ಕರ. ಸೊ ಆ ರೀತಿ ಏನಾದರೂ ನಿಮಗೆ ಅವಶ್ಯಕತೆ ಇದ್ದರೆ ಸೊ ಅದಕ್ಕೆ ಯೂಸ್ ಮಾಡ್ಕೋಬೋದು. ಬಟ್ ನಿಮ್ಮ ಕಾರ್ಡಿಂದ ನೀವು ಅಪ್ಲೈ ಮಾಡಿದ ತಕ್ಷಣ ಗೃಹಲಕ್ಷ್ಮಿ ಯೋಜನೆ ಹಣ ಆಗಿರ್ಬೋದು ಅಥವಾ ರೇಷನ್ ಹಣ ಆಗಿರ್ಬೋದು, ರೇಷನ್ ಕೊಡೋದಾಗಿರ್ಬೋದು, ಸೊ ಈ ರೀತಿ ಫೆಸಿಲಿಟಿಯನ್ನು ಸದ್ಯಕ್ಕೆ ಕೊಡೋದಿಲ್ಲ ಅನ್ನೋ ಒಂದು ಮಾಹಿತಿಯನ್ನು ತಿಳಿಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ನೀವೇನಾದರೂ ಒಂದು ವೇಳೆ ಹಾಸ್ಪಿಟಾಲಿಟಿಗೆ ಅಂದರೆ ಯೂಸಿಗೆ ಬೇಕು, ಮತ್ತೊಂದು ಯೂಸ್ಗೆ ಅಂತ ಅಂದ್ಕೊಂಡ್ರೆ ನೀವು ಅಪ್ಲೈ ಮಾಡ್ಕೋಬೋದು. ಸೊ ಅಪ್ಲೈ ಮಾಡಿ ಆದಮೇಲೆ ನೀವು ರೇಷನ್ ಕಾರ್ಡನ್ನು ಪಡೆದುಕೊಂಡು ಆ ಒಂದು ಕಾರ್ಯಕ್ಕೆ ಯೂಸ್ ಮಾಡ್ಕೋಬೋದು. ಇವಾಗ 10ನೇ ಕಂತಿನ ಹಣದ ಜೊತೆಗೆ 3 ದೊಡ್ಡ ಬದಲಾವಣೆಗಳನ್ನು ಮಾಡಿದ್ದಾರೆ ಅಂತ ಹೇಳಿದ್ವಿ. ಸೊ ಏನು 3 ದೊಡ್ಡ ಬದಲಾವಣೆಗಳು ಅಂತ ಹೇಳೋದಾದರೆ, ಮೊದಲನೇದಾಗಿ ನೀವು ಏನಾದರೂ ಇವಾಗ ಕೊಟ್ಟಿರ್ತೀರ ಅಲ್ವಾ, ಇವಾಗ ಗೃಹಲಕ್ಷ್ಮಿ ಯೋಜನೆಗೆ ಅಪ್ಲೈ ಮಾಡಬೇಕಾದ್ರೆ head of the family ladies ಯಾರಿರ್ತಾರೆ, so ಅತ್ತೆ ಆಗಿರ್ಬೋದು, ಅಮ್ಮ ಆಗಿರ್ಬೋದು, ಯಾರಿರ್ತಾರೆ, ಸೊ ಅವ್ರನ್ನ ಅಲ್ಲಿ ಕೊಟ್ಟಿರ್ತೀರ. ಒಂದು ವೇಳೆ ನೀವೇನಾದರೂ ಚೇಂಜ್ ಮಾಡ್ಕೊಬೇಕು, ಸೊ ನಮಗೆ ಬೇಡ, ಬೇರೆಯವ್ರಿಗೆ ಏನಾದರೂ ಬರೋ ರೀತಿ ಅಮೌಂಟನ್ನು ಮಾಡಬೇಕು ಅಂತ ಅನ್ನೋ ಆಗಿದ್ದರೆ ಆ ಒಂದು ಚೇಂಜಸ್ ಮಾಡೋದಕ್ಕೆ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಸೊ ನಿಮಗೆ ಹಣ ಬೇಡ, ನನ್ನ ಸೊಸೆ ಆಗಿರ್ಬೋದು, ನನ್ನ ಮಗಳಿಗಾಗಿರ್ಬೋದು ಹಣ ಬರಲಿ ಅಂತ ಅನ್ನೋರು ಒಂದು ಚೇಂಜಸನ್ನು ಮಾಡ್ಕೋಬೋದು.
ಅದಾದಮೇಲೆ ನಿಮಗೆ ಏನಾದರೂ ಹಣ ಸ್ಟಾಪ್ ಆಗುತ್ತಾ, ಚೇಂಜಸ್ ಆದಮೇಲೆ ಎಷ್ಟು ದಿನಕ್ಕೆ ಹಣ ಬರುತ್ತೆ ಅಂತ ನೀವು ಕೇಳ್ಬೋದು. ಸೊ ಆ ರೀತಿ ಏನಾಗಿರೋದಿಲ್ಲ, 30 ಡೇಸಲ್ಲಿ ಅಪ್ಡೇಟ್ ಆಗಿಬಿಟ್ಟು ನಿಮಗೆ ಮತ್ತೆ ಹಣ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. Then next ಎರಡನೇದಾಗಿ ಏನೊಂದು ಚೇಂಜಸನ್ನು ಮಾಡಿದ್ದಾರೆ ಅಂತ ಹೇಳೋದಾದರೆ, ನಿಮಗೆ ಏನು ಹೊಸದಾಗಿ ಅಪ್ಲೈಯನ್ನು ಮಾಡಿರ್ತೀರಾ ಅಲ್ವಾ ಗೃಹಲಕ್ಷ್ಮಿ ಯೋಜನೆಗೆ, ಇವಾಗ ಏನು ಹೊಸದಾಗಿ ಅಪ್ಲೈ ಮಾಡಿರ್ತೀರಾ, ಸೊ ಅಂಥವ್ರಿಗೆ ಒಂದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ನಿಮಗೂ ಕೂಡ 30 ಡೇಸ್ ಅಂತಂದರೆ ನೀವು ಅಪ್ಲೈ ಮಾಡಿ ಆದಮೇಲೆ ಆ ಒಂದು ಏನು ವೆರಿಫಿಕೇಷನ್ ಇರುತ್ತೆ ಅಂತ ಅಂದರೆ ನಿಮ್ಮ ಒಂದು ಅಪ್ಲಿಕೇಶನನ್ನು ಚೆಕ್ ಮಾಡಿ ಅದಾದಮೇಲೆ ನಿಮಗೆ 30 ಡೇಸ್ ಒಳಗಡೆ ನಿಮಗೂ ಕೂಡ 30 ಡೇಸ್ ಆದಮೇಲೆ ಅಮೌಂಟು ಜಮಾ ಆಗೋದಕ್ಕೆ ಶುರು ಆಗುತ್ತೆ ಅಂತಲೇ ಹೇಳ್ಬೋದು. Then next ಕೊನೆಯದಾಗಿ ಏನು ಒಂದು ಹೊಸ ಅಪ್ಡೇಟನ್ನು ನೀಡಿದ್ದಾರೆ ಅಂತ ಹೇಳೋದಾದರೆ, 10ನೇ ಕಂತಿನ ಹಣ ಯಾವಾಗ ರಿಲೀಸ್ ಆಗುತ್ತೆ ಅಂತ ಕೇಳಿದ್ದಾರೆ. ಹಾಗೆಯೇ ಪೆಂಡಿಂಗ್ ಹಣ ನಮಗೆ ಇನ್ನೂ ಬಂದಿಲ್ಲ ಅಂತ ಎಷ್ಟೊಂದು ಜನ ಬೇಜಾರು ಮಾಡ್ಕೊಂಡಿದ್ದೀರಾ. ಸೊ ಯಾರಿಗೆ ಇನ್ನೂ ಕೂಡ ಪೆಂಡಿಂಗ್ ಹಣ ಬಂದಿಲ್ಲ ಅವ್ರಿಗೆ 10ನೇ ಕಂತಿನ ಹಣವನ್ನು ಏನು ಬಿಡುಗಡೆ ಮಾಡ್ತಾರೆ ಮೇ ತಿಂಗಳು ಅಂತ ಅಂದರೆ ಇವತ್ತಿಂದನೇ 1ನೇ ತಾರೀಕಾಗಿದೆ. ಸೊ ಈ ತಿಂಗಳಲ್ಲಿ ನಿಮಗೆ 15ನೇ ತಾರೀಕಿನ ಮೇಲೆ 10ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡೋದಾಗಿ ಒಂದು ಮಾಹಿತಿಯನ್ನು ನೀಡಿರುವಂಥದ್ದು. ಕನ್ಫರ್ಮೇಷನ್ ಡೇಟ್ ಅಂತ ಏನಿಲ್ಲ, 15ರ ನಂತರ ಅಂತ ಹೇಳಿದ್ದಾರೆ. ಹಾಗಾಗಿ ಹೇಳ್ತಿರುವಂಥದ್ದು 15ರ ನಂತರ ಏನು 10ನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ. ಸೊ ಅದ್ರ ಜೊತೆಗೆ ನಿಮಗೆ ಪೆಂಡಿಂಗ್ ಹಣ ಏನು ಬರಬೇಕು ಆ ಒಂದು ಹಣವನ್ನು ನಿಮ್ಮ ಖಾತೆಗೆ ಜಮಾ ಮಾಡೋದಾಗಿ ಕರ್ನಾಟಕ ರಾಜ್ಯ ಸರ್ಕಾರ ತಿಳಿಸಿದೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಪೆಂಡಿಂಗ್ ಹಣ ಬರಬೇಕು, ಇನ್ನೂ ಬಂದಿಲ್ಲ ಅಂತ ತಲೆ ಕೆಡಿಸ್ಕೋಬೇಡಿ, ನಿಮಗೂ ಕೂಡ 10ನೇ ಕಂತಿನ ಹಣದ ಜೊತೆಗೆ ಬರುತ್ತೆ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you friends, bye bye.